ಧರ್ಮ ಮತ್ತು ವಿಜ್ಞಾನವನ್ನು ಸಾಮಾನ್ಯವಾಗಿ ಪ್ರತ್ಯೇಕ ಘಟಕಗಳಾಗಿ ನೋಡಲಾಗುತ್ತದೆ. ಆದರೆ ಧರ್ಮ ಮತ್ತು ವಿಜ್ಞಾನ ಪರಸ್ಪರ ಒಂದಕ್ಕೊಂದು ಸಂಬಂಧ ಹೊಂದಿವೆ. ಧರ್ಮವು ಮಾನವನ ಉದ್ದೇಶ, ಅರ್ಥ, ನೈತಿಕ ಮಾರ್ಗಸೂಚಿಗಳು, ಸೃಷ್ಟಿಯೆಡೆ ಕಾಳಜಿ, ಆಧ್ಯಾತ್ಮಿಕ ಒಳನೋಟಗಳೆಡೆ ಹೆಚ್ಚು ಸಮಗ್ರವಾದ ತಿಳುವಳಿಕೆಯನ್ನು ನೀಡುತ್ತದೆ. ಆದರೆ ವಿಜ್ಞಾನವು ಮಾನವ ನಡವಳಿಕೆ ಮತ್ತು ಅರಿವಿನ ಅಧ್ಯಯನವನ್ನು ಮಾಡುತ್ತದೆ. ಭೂಮಂಡಲ ಮತ್ತು ಮಾನವ ಅಸ್ತಿತ್ವದ ರಹಸ್ಯಗಳನ್ನು ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸುತ್ತದೆ. ನೈತಿಕ ಪ್ರಶ್ನೆಗಳನ್ನು ಹಾಕುತ್ತದೆ, ಸಮರ್ಥನೀಯ ಅಗತ್ಯವನ್ನು ಎತ್ತಿ ತೋರಿಸುತ್ತದೆ. ಆದ್ದರಿಂದ ಇಲ್ಲಿ ನಾನು ಶಕ್ತಿ, ಎನರ್ಜಿಯ ಬಗ್ಗೆ ಆಕರ್ಷಕ ವಿಷಯವನ್ನು ಪ್ರಸ್ತುತಪಡಿಸಲು ಪ್ರಯತ್ನಿಸುತ್ತಿದ್ದೇನೆ. ವಿಜ್ಞಾನಿಗಳಾದ Julius Robert Mayer, James Joule ಮತ್ತು ಆಲ್ಬರ್ಟ್ ಐನ್ಸ್ಟೀನ್ ರವರು ಹೇಳುತ್ತಾರೆ, ಶಕ್ತಿಯನ್ನು ಸೃಷ್ಟಿಸಲು ಅಥವಾ ನಾಶಪಡಿಸಲು ಸಾಧ್ಯವಿಲ್ಲ, ಆದರೆ ಒಂದು ರೂಪದಿಂದ ಇನ್ನೊಂದಕ್ಕೆ ಪರಿವರ್ತಿಸಬಹುದು. ಶಕ್ತಿಯ ಸಂರಕ್ಷಣೆಯ ನಿಯಮವದು. ಈ ಮೂಲಭೂತ ತತ್ವವು ದೇವರ ಸೃಷ್ಟಿಯನ್ನು, ಜ್ಞಾನವನ್ನು ಮತ್ತು ಸ್ಥಿರತೆಯನ್ನು ಪ್ರತಿಬಿಂಬಿಸುತ್ತದೆ. ಕ್ರೈಸ್ತ ಧರ್ಮದ ದೃಷ್ಟಿಕೋನದಲ್ಲಿ ದೇವರು ಎಲ್ಲ ಶಕ್ತಿಯ ಅಂತಿಮ ಮೂಲವಾಗಿದ್ದಾರೆ. ಪ್ರವಾದಿ ಯೆಶಾಯನ ಗ್ರಂಥ 40ನೇ ಅಧ್ಯಾಯ 26ನೇ ವಚನದಲ್ಲಿ ನಾವು ನೋಡುತ್ತೇವೆ, ಕಣ್ಣೆತ್ತಿ ದಿಟ್ಟಿಸಿ ನೋಡಿ ಆಕಾಶದತ್ತ, ಯಾರು ಆ ತಾರೆಗಳನ್ನು ರಚಿಸಿದಾತ, ಆ ತಾರಾ ಸಮೂಹವನ್ನು ಕ್ರಮಾನುಸಾರ ನಡೆಸುವಾತ, ಒಂದೊಂದನ್ನು ಹೆಸರಿಟ್ಟು ಕರೆಯುವಾತ, ಅವುಗಳಲ್ಲಿ ಒಂದನ್ನು ಕಾಣೆಯಾಗಲು ಬಿಡದಾತ, ಅಷ್ಟು ಬಲಾಢ್ಯನು ಶಕ್ತಿವಂತನು ಆತ. ಈ ವಚನವು ಭೂಮಂಡಲದಲ್ಲಿ ದೇವರ ಶಕ್ತಿ ಮತ್ತು ಸೃಜನಶೀಲತೆಯ ಸುಂದರ ಅಭಿವ್ಯಕ್ತಿಯನ್ನು ನೋಡಬಹುದು. ಕೀರ್ತನೆ 104 ವಚನಗಳು 24, 27ರಿಂದ 28. ಸೃಜಿಸಿರುವೆ ಎಲ್ಲವನ್ನು ಸುಜ್ಞಾನದಿಂದ, ಜಗವೆಲ್ಲ ತುಂಬಿದೆ ನಿನ್ನ ಸೃಷ್ಟಿಯಿಂದ. ಸಕಾಲದಲ್ಲಿ ಒದಗಿಸುವೆ ಆಹಾರವನ್ನು, ನಂಬಿಕೊಂಡಿವೆ ಈ ಜೀವಿಗಳು ನಿನ್ನನ್ನು. ನೀ ನೀಡಲು ಕೂಡಿಸಿಟ್ಟುಕೊಳ್ಳುವವು, ನೀ ಕೈ ತೆರೆಯಲವು ಸಂತೃಪ್ತಿ ಪಡೆವುವು. ಈ ಪದಗಳು ಭೂಮಿಯ ಮೇಲಿನ ಜೀವಿಗಳ ರಚನೆಯಲ್ಲಿ ದೇವರ ಅದ್ಭುತ ಸೃಜನಶೀಲತೆ ಮತ್ತು ಜ್ಞಾನವನ್ನು ತೋರುತ್ತದೆ. ಆತ ಈ ಭೂಮಂಡಲವನ್ನು ಸೃಷ್ಟಿಸಿ ಪೋಷಿಸುತ್ತಾನೆ. ಹಿಬ್ರಿಯರಿಗೆ ಬರೆದ ಪತ್ರ 1ನೇ ಅಧ್ಯಾಯ 3ನೇ ವಚನ, ದೇವರ ಪುತ್ರರೇ ದೇವರ ಮಹಿಮೆಯ ತೇಜಸ್ಸು, ಇವರೇ ದೈವತ್ವದ ಪಡಿಯಚ್ಚು, ತಮ್ಮ ಶಕ್ತಿಯುತ ವಾಕ್ಯದಿಂದ ಇವರೇ ಸಮಸ್ತಕ್ಕೂ ಆಧಾರ. ಪೌಲ ಕೊಲೊಸ್ಸೆಯರಿಗೆ ಬರೆದ ಪತ್ರದ 1ನೇ ಅಧ್ಯಾಯ 17ನೇ ವಚನದಲ್ಲಿ, ಎಲ್ಲಕ್ಕೂ ಮೊದಲೇ ಇರುವವನಾತ, ಸಮಸ್ತಕ್ಕೂ ಆಧಾರಭೂತ. ಸೃಷ್ಟಿಯೊಂದಿಗೆ ಯೇಸು ಕ್ರಿಸ್ತನ ಸಂಬಂಧದ ಬಗ್ಗೆ ಆಳವಾದ ಘೋಷಣೆ ಇದಾಗಿದೆ. ಶಕ್ತಿಯನ್ನು ಸೃಷ್ಟಿಸಲು ಅಥವಾ ನಾಶ ಮಾಡಲು ಸಾಧ್ಯವಿಲ್ಲದಂತೆಯೇ ದೇವರ ಶಕ್ತಿ ಮತ್ತು ಜ್ಞಾನ ಬದಲಾಗದು ಮತ್ತು ಶಾಶ್ವತವಾದುದಾಗಿದೆ. ಮಲಾಕಿಯರ ಗ್ರಂಥ 3ನೇ ಅಧ್ಯಾಯ 6ನೇ ವಚನ, ಯಾಕೋಬನ ಕುಲಪುತ್ರರೇ, ನಾನು ಅದಲು ಬದಲಾಗದ ಸರ್ವೇಶ್ವರ, ಈ ಕಾರಣದಿಂದ ನೀವು ಅಳಿಯದೆ ಉಳಿದಿದ್ದೀರಿ. ಯಾಕೋಬನ ಪತ್ರ 1ನೇ ಅಧ್ಯಾಯ 17ನೇ ವಚನ, ಎಲ್ಲ ಯೋಗ್ಯ ವರಗಳು ಉತ್ತಮ ಕೊಡುಗೆಗಳು ಬರುವುದು ಮೇಲಿನಿಂದಲೇ, ಜ್ಯೋತಿರ್ಮಂಡಲವನ್ನು ಉಂಟು ಮಾಡಿದ ದೇವರೇ ಅವುಗಳ ಮೂಲದಾತನು. ಅವರಲ್ಲಿ ಚಂಚಲತೆ ಇಲ್ಲ, ಮಬ್ಬು ಮುಸುಕಿನ ಛಾಯೆಯೂ ಇಲ್ಲ. ಈ ತತ್ವವು ದೇವರು ಒದಗಿಸಿದ ಶಕ್ತಿಯ ಸಂಪನ್ಮೂಲಗಳ ಉತ್ತಮ ಮೇಲ್ವಿಚಾರಕರಾಗಲು ನಮ್ಮನ್ನು ಪ್ರೋತ್ಸಾಹಿಸುತ್ತದೆ. ಅವುಗಳನ್ನು ಬುದ್ಧಿವಂತಿಕೆಯಿಂದ ಮತ್ತು ಪರಿಣಾಮಕಾರಿಯಾಗಿ ಬಳಸಿ. ಆತನ ಸೃಷ್ಟಿಯೆಡೆಗೆ ಕಾಳಜಿ ವಹಿಸಿ. ಈ ಅರ್ಥದಲ್ಲಿ ಶಕ್ತಿಯ ಸಂರಕ್ಷಣೆಯ ನಿಯಮವು ಕೇವಲ ವೈಜ್ಞಾನಿಕ ತತ್ವವಲ್ಲ, ಅದು ದೇವರ ಸಾರ್ವಭೌಮತ್ವ, ಜ್ಞಾನ ಮತ್ತು ತನ್ನ ಸೃಷ್ಟಿಗಳೆಡೆಗೆ ಆತನಿಗಿರುವ ಕಾಳಜಿಯಾಗಿದೆ.